ಹೆಂಗಿದೆ ಮಹಿ ಚಿಕನ್ ಸಾಂಬಾರು? ನಾನೇ ಮಾಡಿರೋದು, ನಿನಗೋಸ್ಕರ ನನ್ನ ಕೈಯಾರ ನಾನೇ ಮಾಡಿಟ್ಟಿದ್ದೀನಿ. ಹೇಗಿದೆ ಚಿಕನ್ ಸಾಂಬಾರು?
ನಿಜ ಹೇಳ್ಬೇಕಂದ್ರೆ ಸೂಪರಾಗೈತೆ. ಇಂಥ ಚಿಕನ್ ಸಾರು ನಾನು ಯಾವತ್ತೂ ತಿಂದಿರಲಿಲ್ಲ. ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ. ಹ್ಞೂ ನನಗೋಸ್ಕರ ನೀನು ಚಿಕನ್ ಮಟನ್ ಮಾಡಿಡ್ತಾ ಇದೀಯ ದಿನ. ನನಗೆ ಈ ಥರ ಅಂದರೆ ದಿನ ಚಿಕನ್ ಮಟನ್ ಅಂದರೆ ತುಂಬ ಇಷ್ಟ. ತಿನ್ನಬೇಕು ತಿನ್ನಬೇಕು ಅನಿಸುತ್ತೆ. ಎಷ್ಟಾದರೂ ಇಡು, ದಿನ ಇಡು, ಚಿಕನ್ ಮಟನ್ ತಿಂತಾ ಇರ್ತೀನಿ ನಾನು ಸುಮ್ಮನೆ. ಹಾಂ, ಹಂಗೆ ಹಿಂಗೆ ತಿನ್ನೋದಿಲ್ಲ, <laughs> ಏನಿಲ್ಲ, ಚೆನ್ನಾಗಿ ತಿಂದಾಕ್ಬಿಡ್ತೀನಿ. ಭಾಳ ಚೆನ್ನಾಗೈತೆ ಚಿಕನ್ ಸಾರು.
ಏ ಹಿಂಗಾದ್ರೆ ಭಾರಿ ಕಷ್ಟಪ್ಪ. ಅಲ್ಲಿ ಎರಡು ಕೆ ಜಿ ಮೀನು ನೆನ್ನೆ ಒಬ್ಬನೇ ತಿಂದೆ. ಹಾಂ, ಇವತ್ತು ನೋಡಿದ್ರೆ ಚಿಕನ್ ನಾನು ತಿಂತೀನಿ ತಿಂತೀನಿ ಅಂತ ನಾಲ್ಕು ಮುದ್ದೆ ಉಂಡೆ. ಯಪ್ಪ, ಎಷ್ಟು ಊಟ ಮಾಡ್ತೀಯ ಮಹಿ ನೀನು? <laughs> ನಾಲ್ಕು ಮುದ್ದೆ ಉಣ್ತೀಯ?
ಏ ಐದು ಮುದ್ದೆ ಉಣ್ತೀನಿ ನಾನು. ಹಾಂ, ಸಾರು ಇವಾಗ ಚೆನ್ನಾಗೈತಲ್ಲ, ಐದು ಮುದ್ದೆ ಉಣ್ತೀನಿ ನೋಡ್ಬೇಕಾರೆ. ಹಾಂ, ಐದು ಮುದ್ದೆ ಉಂಡು ಒಟ್ಟು ಅನ್ನ ಉಣ್ತೀನಿ ನಾನು. ಅಯ್ಯಪ್ಪ, ಏನಿಲ್ಲ, ನಾನು ಏನಿಲ್ಲ, ಸಾರು ಚೆನ್ನಾಗಿದ್ಬಿಟ್ರೆ ತಗ್ತಾ ತೆಗಿತೀನಿ.
ಯಪ್ಪ, ನೆನ್ನೆ ನೀನು ಎರಡು ಕೆ ಜಿ ಮೀನು ಒಬ್ಬನೇ ತಿಂದಿದ್ದು ನೋಡಿ ನನಗೆ ಆಶ್ಚರ್ಯ ಆಗ್ಬಿಡ್ತು. ಹ್ಞೂ, ಇದೇನಪ್ಪ ಇದು ಹಿಂಗೆ ತಿಂತೀಯ ಅಂತ. ಮೊನ್ನೆ ಹಂಗೆ ಮಟನ್ನೂ ಚೆನ್ನಾಗಿ ತಿಂದಪ್ಪ. ಹ್ಞೂ, ಎರಡು ಕೆ ಜಿ ಒಂದೂವರೆ ಕೆ ಜಿ ಮಟನ್ನು ಎರಡು ಕೆ ಜಿ ತಾಂಡಿದ್ವಲ್ಲ, ಒಂದೂವರೆ ಕೆ ಜಿ ನೀನೇ ತಿಂದೆ. ನಾವೆಲ್ಲ ಎರಡೆರಡು ಪೀಸ್ ಅಷ್ಟೇ ತಿಂದಿದ್ದು. ಹೆಂಗೆ ಸಖತ್ತ ತಿಂತೀಯಪ್ಪ ಚಿಕನ್ನು ಮಟನ್ನು ಎಲ್ಲನ.
ಏ ಹಂಗೆ ಮತ್ತು ನಾನು ಇಲ್ಲಡು, ನನಗೆ ತರಕಾರಿ ಸಾರೇ ಬೇಡ. ದಿನ ಚಿಕನ್ನು ಮಟನ್ನು ಮೀನು, ಚಿಕನ್ನು ಮಟನ್ನು ಮೀನು ಅಷ್ಟೇ. ನಮ್ಮಮ್ಮ ದಿನ ಹಿಂಗೆ ಮತ್ತೆ ನನಗೆ ಚಿಕನ್ನು ಮಟನ್ ಮೀನು ಅಂತ ನಾನು ಏನು ಕೇಳ್ತೀನಿ ಅದನ್ನ ಇಲ್ಲ ಅಂಬಲ್ಲ ಪಾರು, ದಿನ ಮಾಡಿಕ್ಬಿಡುತ್ತೆ.
ಅಯ್ಯೋ ದೇವ್ರಿ, ಇವು ನಾಳೆ ಇವತ್ತು ಕೋಳಿ ಸಾರು ಮಾಡ್ಸ್ಯವನಲ್ಲ. ದಿನ ಬರೀ ಹಿಂಗೆ ಕೋಳಿ ಮಟನು ಮೀನು. ನೆನ್ನೆ ಸಿನ್ನ ಎರಡು ಕೆ ಜಿ ಮೀನು ಒಬ್ಬನೇ ತಿಂದವನಿ. ಅಯ್ಯಪ್ಪ, ಇದು ಯಾತಿದು ಹಿಂಗೆ ಉಮ್ತಾನೆ ಇವನು? ಹೊಟ್ಟೆಗೆ ದೇವ್ ದೇವ್ ಸೇರ್ಕೊಂಡವೋ ಏನೋ ಹಿಂಗೆ ಉಮ್ತಾನೆ. ಇವತ್ತು ಅಲ್ಲಿ ಕೋಳಿ ಸಾರು. ಏನಮ್ಮ ಆ, ಕೋಳಿ ಸಾರು ಮಾಡ್ದಪ್ಪಾರು ನೀನು? ಹ್ಞೂನಮ್ಮ, ನೀನೆಲ್ಲ ಹೋಗಿದ್ದೆ, ನಾನೇ ಮಾಡಿದೆ. ಮಹಿ ಊಟ ಮಾಡ್ತಿದ್ದೆ ನಮ್ಮ, ಅವ್ನು ಬೇರೆ ಸಾರಾದರೆ ಊಟ ಮಾಡಲ್ಲ ಕಣಮ್ಮ. ಅದಕ್ಕೇನೆ ಇವತ್ತು ಮಾಡಿದ್ದೀನಿ ಚಿಕನ್ ಸಾಂಬಾರು. ಚಿಕನ್ ಸಾಂಬಾರೇ ಇರಲಿ ಅಂತ ಹೇಳಿ ಮಾಡಿದ್ದೀನಿ. ಹ್ಞೂ, ತರಕಾರಿ ಸಾಂಬಾರೆಲ್ಲ ತಿನ್ನಲ್ಲ. ಅದಕ್ಕೆ ನೆನ್ನೆ ಮೀನು ಮಾಡಿದ್ವಿ, ಇವತ್ತು ಚಿಕನ್ ಮಾಡಿದ್ದೀನಿ, ನಾಳೆಗೆ ಮಟನ್ ಮಾಡೋದು. ಒಂದಿನ ಬಿಟ್ಟು ಒಂದಿನ ಒಂದೊಂದು ಥರದ್ದು ಒಂದೊಂದು ಥರದ್ದು ಮಾಡೋದು. ಹ್ಞೂ.
ನಾಳೆ ಬಿರಿಯಾನಿ ಮಾಡು, ಬಿರಿಯಾನಿ ಮಾಡಿ ಕಬಾಬ್ ಮಾಡು, ಫ್ರೈ ಮಾಡು, ಈ ಥರ ಮಾಡು. ನಾಳೆ ನಾಡ್ದು ಕೈಮಾ ಮಾಡು, ನಾಳೆ ತಲೆಕಾಲು ಮಾಡಿ, ನಾಡಿದ್ದು ತಲೆಕಾಲು ಮಟನ್ ಮಾಡು, ಸೂಪ್ ಮಾಡು, ಕಾಲು ಸೂಪ, ಹಿಂಗೆ ಡೈಲಿ ಒಂದೊಂದು ಮಾಡ್ತಾಯಿರು. ನನಗೆ ತರಕಾರಿ ಸಾರೇ ಮಾಡಬೇಡ. ತರಕಾರಿ ಇಕ್ಕ ದುಡ್ಡು ಇವಾಗ ಬರೀ ಇದಕ್ಕೆ ಇಕ್ಕಿದ್ರಾಯ್ತು.
ಅಲ್ಲ, ಹಿಂಗೆ ಉಂಡ್ರೆ ದಿನಾನ ಏಳು ಬರೀ ಚಿಕನ್ಗೂ ಮಟನ್ಗೆ ಆದರೆ ಯಾತ್ ತಡಿತೈತೆ? ಯಾತ ತಡಿಯಲ್ಲ. ಹ್ಞೂ, ಚಿಕನ್ಗೆ ಮಟನ್ಗೆ ಆಗುತ್ತಪ್ಪ ಮಾಡಿದ್ದೊಟುನು. ಅಲ್ಲ, ನೀವೇ ನಂಗೆ ಸುಮ್ಮನೆ ಬರೀ ಚಿಕನ್ನು ಮಟನ್ನು ಅಂತಂದರೆ ಹೆಂಗ ಮರ?
ತಿಂತಾ ಇರ್ಬೇಕಣತ್ತೆ, ಹೊಟ್ಟೆಗೆ ಚೆನ್ನಾಗಿ ತಿಂತಾ ಇರಬೇಕು. ತಿಂತಾ ಇದ್ರೇನೆ ಹಾಂ ಹೊಟ್ಟೆಗೆ ತಿಂದು ಬಿಟ್ಟಿದ್ದು ಉಳಿಸ್ಬೇಕು. ನಮಗೇನು ಬೇಕು ಹೊಟ್ಟೆಗೆ, ಏನು ತಿನ್ನಬೇಕು ಅನ್ಸುತ್ತೆ ಅದನ್ನು ತಿಂತಾ ಇರ್ಬೇಕಣತ್ತೆ. ನೋಡಿ ಪಾರುನು ಎಷ್ಟು ಚೆನ್ನಾಗಿ ದಪ್ಪ ಮಾಡಿದ್ದೀನಿ. ಹಾಂ, ನಾನು ಹೇಳಿ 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 ಚೆನ್ನಾಗಿ ತಿನ್ನಿಸಿ ತಿನ್ನಿಸಿ ನೋಡು ಪಾರು ಯಾವ ರೀತಿ ದಪ್ಪ ಆಗಿದ್ದಾಳೆ ಅಂತ.
ಏ ಏಳತ್ತ ಯೋಟನ ಬಿಸಿಲು ಕಾಲದಾಗೆ ತಿನ್ನಬಾರ್ದು. ಅಗಳ ಇವತ್ತಾಲೆ ಕೋಳಿ ಸಾರು. ಹ್ಞೂ ಸುಸು ಅಕ್ಕ, ಮಹಿಗೆ ಚಿಕನ್ನು ಮಟನ್ನು ಅಂದರೆ ತುಂಬ ಇಷ್ಟ. ಅವನು ವೆಜ್ ಅಲ್ಲ, ನಾನ್ ವೆಜ್ ಪ್ರಿಯ ಮಹಿ ಅವನು. ಹ್ಞೂ ನಾನ್ ವೆಜ್ ಜಾಸ್ತಿ ತಿನ್ನೋದು ಅವನು. ಯಪ್ಪ, ಇವನೇ ಅವನಪ್ಪ ಚೆನ್ನಾಗಿ ತಿಂತಾ ಇದ್ದಾನೆ ಅಂತ ಮಾಡಿಸ್ಕೊಂಡು ಇವಳು ಅವ್ನು ಕೇಳಿ ಕೇಳಿದ್ದೆಲ್ಲ ಮಾಡಿಕ್ತಾ ಇದ್ದಾಳೆ. ಏನು ಮಾಡ್ತಾನೋ ಏನೋ ಅಮ್ಮಂಗಾಗೈತಿ. ಹ್ಞೂ ಏನು ತಿಂಬಕ್ಕೆ ಬಂದು ಸೇರ್ಕೊಂಡವನು ಏನೋ ಒಳ್ಳೊಳ್ಳೇದ. ಏ ಹೇಳತ್ಲಾಗೆ ಎಷ್ಟಾನ ಬಿಸಿಲಾಗೆ ತಿನ್ನಬಾರ್ದು. ಈ ಬಿಸಿಲಿಗೆ ಅದಕ್ಕೂ ಚಿಕನ್ ಮಟನ್ ತಿಂಬೋದು ಒಳ್ಳೇದಲ್ಲ. ಇಲ್ಲ ಅಕ್ಕ, ಹ್ಞೂ ಅವನೇನು ತಿಂತಾನೆ ಅದನ್ನು ಮಾಡಿಕ್ತೀನಿ. ನಾಳೆ ಬಿರಿಯಾನಿ ಮಾಡ್ತೀನಿ, ಕಬಾಬ್ ಮಾಡಿ. ದಿನ ಒಂದೊಂಥರ ಐಟಮ್. ಅವನಿಗೆ ನಾನ್ ವೆಜ್ ಅಂದರೆ ಇಷ್ಟ, ತುಂಬಾ ಇಷ್ಟ, ಅದಕ್ಕೋಸ್ಕರ. ಅಯ್ಯೋ ದೇವ್ರೆ, ಇವನೇನು ಸುಮ್ಮನೆ ತಿಂತಾ ಇದ್ದಾನೆ. ಹ್ಞೂ ತಿಂದು ಏನನ ಒಂದಾದರೆ ಏನು ಗತಿಯಪ್ಪ, ಅವರಪ್ಪ ಯಮ್ಮ ಎಲ್ಲರು ಏನು.
ನನಗಕ್ಕ ಚಿಕನ್ನು ಮಟನ್ನು ಒಂದಿದ್ರೆ ಸಾಕಕ್ಕ, ನಾನು ಇನ್ನೇನು ಕೇಳಲ್ಲ ಕಣಕ್ಕ. ನನಗೇನು ಚಿಕನ್ ಮಟನ್ ಸಾರು ಅಂದರೆ ಚೆನ್ನಾಗಿ ತಿಂದಾಕ್ಬಿಡ್ತೀನಿ. ಹ್ಞೂ ಯಾತಕ್ಕೆ ಕೇಳೋಕ್ಕೋಗಲ್ಲ ನಾನು, ಚೆನ್ನಾಗಿ ತಿಂದುಬಿಡೋದೆ.
ಅಲ್ಲ, ಈ ಓಟನ ನಾನು ಬಿಸ್ಲಿಗೆ ತಿನ್ನಬಾರ್ದು. ಹ್ಞೂ ಒಟ್ಟು ಕಾಯಿಲೆ ಕಾಯಿಲೆಗಳು ಆಗ್ತವೆ, ಅದಕ್ಕಾಗಿನ ಹ್ಞೂ ಯೋಟನ ನಾನು ತಿನ್ನಬಾರ್ದು. ನನ್ನ ಕೈಯ ಮಾಡಿರಂತೂ ಚೆನ್ನಾಗಿ ತಿಂತಾನೆ ಮಹಿ, ಅಲ್ವಾ ಮಹಿ?
ಹೌದು. ಹ್ಞೂ ತಿಂತಾ ತಿಂತಾ ತಿನ್ನಂಗಾಗುತ್ತೆ. ಡೈಲಿ ಇಡು, ನೀನು ಎಷ್ಟಾದರೂ ಇಡು. ಇನ್ನೊಂದೆರಡು ಮುದ್ದೆ ತರಕ್ಕಿಲ್ವೇ?
ಹಿಂಗೆ ಮುದ್ದೆ ಊಟ ಮಾಡಬೇಕು ನಮ್ಮ ಮಹಿ ಸ್ಟ್ರಾಂಗ್. ಹ್ಞೂ ಮುದ್ದೆ ಊಟ ಮಾಡ್ತಾನಲ್ಲ, ಸ್ಟ್ರಾಂಗ್ ತುಂಬಾನೇ. ಹ್ಞೂ ಸ್ಟ್ರಾಂಗ್ ಇರೋದಕ್ಕೇನೆ ಅವನು ಇಷ್ಟು ಕೆಲಸ ಮಾಡೋದು. ನಿಜವಾಗ್ಲೂ ತುಂಬ ಸ್ಟ್ರಾಂಗ್ ನಮ್ಮ ಮಹಿ. ಮುದ್ದೆ ಚೆನ್ನಾಗಿ ತಿಂತಾ ಇದ್ದರೆ ಸ್ಟ್ರಾಂಗ್ ಆಗ್ತಾರೆ. ಯೋಟಾನ ಮುದ್ದೆನೂ ತಿನ್ನಬಾರ್ದು, ಪೀಸು ಮುದ್ದೆ ಸಾರು ಮಸ್ತ ತಿಂತೀಯಪ್ಪ. ಹ್ಞೂ ಅದನ್ನ ಎಲ್ಲಿಗೆ ಕೆಮ್ತೀಯೋ ಏನೋ, ಒಂದಿಟ್ಟು ದಪ್ಪಕನ ಆಗಲ್ಲ.
ನಾನು ಹಿಂಗೆ ಆಂಟಿ ಇರೋದು, ನಾನು ಯಾವಾಗಲೂ ಇದೇ ಥರ ಇರೋದು. ನಾನೇನಿಲ್ಲ, ಚೆನ್ನಾಗಿ ತಿಂತೀನಿ. ಹಾಂ, ಒಂದು ಐದಾರು ಮುದ್ದೆ ತಿಂತೀನಿ. ಯಾಕಂದರೆ ಇವು ಚಿಕ್ಕ ಮುದ್ದೆ, ದೊಡ್ಡವಾದರೆ ಒಂದು ನಾಲ್ಕು ತಿಂತೀನಿ. ಇವು ಚಿಕ್ಕವಲ್ಲ, ಅದಕ್ಕೆ ಒಂದು ಐದಾರು ತಿಂತೀನಿ. ಹಾಂ, ಮುದ್ದೆನ ಸ್ವಲ್ಪ ಒಂದು ಅರ್ಧ ಕುಕ್ಕರ್ ಅನ್ನ ಉಣ್ತೀನಿ. ಹಾಂ, ಒಂದು ಮೂರು ನಾಲ್ಕು ಚೌಟು ಮಟನ್ ತಿಂತೀನಿ. ಚೆನ್ನಾಗಿ ತಿಂತೀನಿ ಅತ್ತೆ. ನಾನು ಚಿಕನ್ ಮಟನ್ ತಿಂಬೋದಕ್ಕೆ ಹಿಂಗಿರೋದು. ಚೆನ್ನಾಗಿ ತಿನ್ನಬೇಕು ಅಕ್ಕ. ಬಾ, ಊಟ ಮಾಡ್ಬಾ ನೀನು ಒಂದೆರಡು ಮುದ್ದೆನ.
ಎರಡು ಮುದ್ದೆ ಎರಡು ಮುದ್ದೆ ಬೇಡಪ್ಪ. ಹ್ಞೂ ನಾನು ಎರಡು ಮುದ್ದೆ ಉಂಬಲ್ಲ, ನಾನು ಏನಿದ್ರು ಒಂದು ಅರ್ಧ ಮುದ್ದೆ ಉಣ್ತೀನಿ ಅಷ್ಟೇನೆ. ಏನಮ್ಮ ಸುಸು, ಯಾವ್ದೋ ಗಂಡು ಬಂದಿತ್ತಂತೆ, ಯಾವಾಗಮ್ಮ ತಾಯಿ ಮದುವೆ? ಯಾವ್ದೋ ಗಂಡು ಬೇರೆ ಬಂದಿತ್ತು ಅಂತೀಯ? ಹ್ಞೂ ಬಂದಿತ್ತಕ್ಕ. ಹ್ಞೂ ಲಕ್ಷ್ಮತ್ತೆ ತೋರ್ಸೈತೆ. ಅದಕ್ಕೇನೆ ಅತ್ತೆ ನೀನು ಯಾವ್ದಾನ ಗಂಡು ತೋರಿಸು, ನಾನು ಕಣ್ಣು ಮುಚ್ಕೊಂಡು ಹಾಕ್ತೀನಿ ಅಂತ ಹೇಳಿದ್ದೀನಿ. ಅವತ್ತೆ ತೋರಿಸಿರೋದ್ರಾಗೆ ಏನು ಲೋಪಿಲ್ಲ, ಅದಕ್ಕೇನೆ ಯಾವುದಾದ್ರೂ ತೋರ್ಸತ್ತೆ ಅಂತ ಹೇಳಿದ್ದೀನಿ. ಬಂದಿತ್ತು. ಆ ಅಣ್ಣಗೆ ಸ್ವಲ್ಪ ವಯಸ್ಸಾಗೈತೆ ಪಾಪ, ಹೊಲ ಮನೆ ಎಲ್ಲ ಐತೆ ಅಂತೆ. ಅಣ್ಣ ತಮ್ಮಂದರು ಮದುವೆ ಮಾಡಿಲ್ವಂತೆ, ಅದಕ್ಕೇನೆ ಹ್ಞೂ ಹಿಂಗೆ ವಯಸ್ಸಾಗೈತೆ ಆ ಅಣ್ಣಗೆ. ಅವ್ರ ತವ್ರ ಮನೆಯಾಗೆ ಅಂತೆ, ಅವ್ರ ತವ್ರ ಮನೆಯಾಗೆ ಮದುವೆ ಮಾಡಿಕೊಡ್ತೀನಿ ಆಗು ಅಂತ ಕರ್ಕೊಂಬಂದಿತ್ತು ಇವತ್ತು.
ಅಣ್ಣ ಇರಲ್ಲ ಒಪ್ಕೊಂಡವ್ರೆ, ನಾನು ಮದುವೆ ಆಗ್ತೀನಿ. ಏ ಏನೇನು ಚೆನ್ನಾಗಿಲ್ಲ ಹೇಳು. ಹ್ಞೂ ಅವಳು ಲಕ್ಷ್ಮಿ ತೋರಿಸಿಳಂತ ನೀನು ಏನು ಮದುವೆ ಆಗ್ತೀಯ ಹೇಳತ್ತ. ಬಡ ಗತಿಯಾಗಿಲ್ಲ ಅವನು. ಹ್ಞೂ ಥ ಹೇಳತ್ತ ಹಂಗೆ ಒಂದೀಟು ಅಂದಸೆಂದನೇ ಇಲ್ಲಮ್ಮ. ಏ ಬಿಡು, ಅಂದಸೆಂದ ತಕೊಂಡು ಏನು ಮಾಡ್ತೀಯ? ಅದಕ್ಕೊಂದಿಟ್ಟು ಗೊತ್ತಾಗಲ್ಲ, ತಿಳುವಳಿಕಿಲ್ಲ. ನೀನೇನು ಸರ್ ಮಾಡಿಸ್ಕೊಂಡು ಹೋಗ್ಬೇಕಣಮ್ಮ, ಹೊಲ ಮನೆ ಎಲ್ಲ ಐತೆ ಅಂತ ಏಳೈತೆ ಲಸ್ಮತ್ತೆ ಲಸ್ಮತ್ತೆ ಏಳೈತಲ್ಲ ಅಷ್ಟೇ ಸಾಕು. ಹ್ಞೂ ಲಸ್ಮತ್ತೆ ಏಳೈತೆ, ಅವರಮ್ಮ ಐತಂತೆ, ಅವ್ರ ಅಪ್ಪನೂ ಅವರಮ್ಮ ಇಬ್ಬರಳ್ವ ಇದ್ದಾರಂತೆ, ಅವರೇ ನೋಡ್ಕೊಂತಾರಂತೆ. ಹ್ಞೂ ಅವ್ರ ತಮ್ಮ ಇದ್ದಾನಂತೆ, ಅವ್ರ ತಮ್ಮ ಮದುವೆ ಆಗಿ ಆಗಿದ್ದಾನಂತೆ, ಅವನಿಗೆ ಮಕ್ಕಳಾಗಿಲ್ವಾ ಏನೋ ಹೇಳಿರಪ್ಪ, ಅದೇ ಎಲ್ಲ ಸರಿಯಾಗಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವ್ರ ತಮ್ಮ ಒಬ್ಬ ಇದ್ದಾನಂತೆ. ಹ್ಞೂ ಅವ್ರ ತಮ್ಮ ಬೇರೆ ಇದ್ದಾನೆ. ಅವರು ಮೂವರೇನೋ ಇದ್ರಂತೆ, ಒಬ್ಬೇನೋ ಸತ್ತೋದ್ನಂತ ಅವ ಅಣ್ಣಯ್ಯ, ಅವ್ರ ಅಣ್ಣಯ್ಯ ಇನ್ನೊಬ್ಬ ತಮ್ಮ ಇದ್ದಾನಂತೆ. ಹ್ಞೂ ಇವರಿಬ್ರು ಬ್ಯಾ ಇವರು ಇವರಪ್ಪ ಅಂತಾಗೆ ಇದ್ದಾನಂತೆ ಇವ ಅಣ್ಣಯ್ಯ. ಹ್ಞೂ ಪಾಪ ಒಂದಿಟ್ಟು ಹ್ಞೂ ತಿಳಿಯಲ್ಲ. ಹ್ಞೂ ಅದಕ್ಕೇನೆ ಏನಾಗಲ್ಲ ಆಗಮ್ಮ, ಹೊಲ ಮನೆ ಎಲ್ಲ ಐತೆ, ಚೆನ್ನಾಗಿ ಒಳ್ಳೆ ಹುಡ್ಗ, ತಿಳಿಯಲ್ಲ ಅಂಬತ್ಕಿನ್ನ ಸುಮ್ಮನೆ ಇರ್ತಾನೆ, ಮಾತಾಡಲ್ಲಂತೆ ಸ್ಯಾನೇನೆ ಅಷ್ಟೇನೆ. ನೀ ಹೇಳಂತಾರ ನೀ ಕಾಕ್ತಿ ಕಟ್ಟ ಮಟ್ರ ನಂಗಿರಾರ್ನ. ಅಕ್ಕ ನೀನು ಹೆಂಗಿದೀಯಕ್ಕ? ಒಳ್ಳೆಯವ್ರನ್ನಾಗು. ಹ್ಞೂ ಒಳ್ಳೆಯವ್ರನ್ನಾಗಿ ಚೆನ್ನಾಗಿರು. ಯಾಕೆ ಕಟ್ರ ಮಟ್ರ ನಂಗಿರಾರ್ನ ಆಗ್ತೀಯ? ಹ್ಞೂ ಕಟ್ರ ಮಟ್ರ ನಂಗಿರಾರ್ನಾದ್ರೆ ಇದೇ ಬಾಳೆನೇ ಅಲ್ಲೂನು. ಹ್ಞೂ ಕಾಕ್ನಂತಾರ್ನ ಮದುವೆ ಆಗಬಾರ್ದು. ಹ್ಞೂ ಸ್ವಲ್ಪ ತಿಳಿಯಾರನ್ನ ನಾಜುಕಾಗಿರೋ ಅಂತಾರೆ ನೋಡಿ, ನಮ್ಮ ಮಹಿ ಅಂತಾರನ್ನ ಕಟ್ಕೋಬೇಕಣಕ್ಕ. ಮಹಿ ಇವತ್ತು ಮೆಕ್ಯಾನಿಕ್ ಮಾಡೋದೆಲ್ಲ ಕಲ್ತಾನೆ, ಎಲ್ಲ ರಿಪೇರಿ ಮಾಡ್ತಾನೆ, ಯಾವುದೇ ವಸ್ತು ಕೆಟ್ಟಿರ್ಲೇಳು, ಏನೇ ಕಟ್ ಏನೇ ಕೆಟ್ಟಿರ್ಲೇಳು ಎಲ್ಲ ಮೆಕ್ಯಾನಿಕ್ ಮಾಡ್ತಾನೆ ನಮ್ಮ ಮಹಿ. ಇಂಥವ್ರನ್ನ ಮದುವೆ ಆಗಬೇಕು. ಏನು ತಿಕ್ಕ ತಿಳಿಯಲ್ಲ ಮಕ ತಿಳಿಯಲ್ಲ ಅಂಥವ್ರನ್ನ ಮದುವೆ ಆದರೆ ಏನು ಮಾಡ್ತೀಯ? ಏ ಏನು ಮಾಡೋಕ್ಕಾಗಲ್ಲ. ಹೆಂಗ ನಾನೇನು ನಮ್ಮ ಲೋಸ್ ಮತ್ತೆ ನನಗೆ ಏನೋ ಒಳ್ಳೇದು ಮಾಡ್ತೀನಿ ಅಂದೈತಿ. ಅವ ಅತ್ತೆ ನನಗೆ ಏನು ಕೆಟ್ಟದ್ದು ಮಾಡಲ್ಲ, ಒಳ್ಳೇದು ಮಾಡುತ್ತೆ ಅಂದ್ಕೊಂಡು ಅವ ಅತ್ತೆ ಮಾತಿಗೆ ನಾನು ಬೆಲೆ ಕೊಟ್ಟು ಮದುವೆ ಆಗ್ತೀನಿ ಅಷ್ಟೇ. ಹ್ಞೂ ಅವ ಅತ್ತೆ ನನಗೆ ಒಳ್ಳೇದು ಮಾಡುತ್ತೆ. ಹೇಳು, ಅವಳೇನು ಒಳ್ಳೇದು ಮಾಡ್ತಾಳೆ, ಅವಳು ಒಳ್ಳೆ ಒಳ್ಳೆ ಸ್ನೇಹಿ, ಯಾರನ್ನ ಕೆಟ್ಟೋದ್ರೆ ಸಾಕು ಅಂತಾಳೆ. ನೋಡಿ ಕಾಟ್ರ ಮಾಟ್ರ ನಂಗಿರೋರ್ಗೆ ನಿನ್ನ ಗಂಟಾಕಿ ನಿನ್ನ ಜೀವನ ಹಾಳು ಮಾಡ್ಬೇಕು ಅಂತ ಹೋಗಿ ಹೇಳ್ಕಣಮ್ಮ. ನಿನ್ನ ಜೀವನ ಹಾಳು ಮಾಡೋಕ್ಕಾಗಿ ಹಿಂಗೆ ಮಾಡ್ತಾ ಇದ್ದಾಳೆ, ನಿನಗೆ ಗೊತ್ತಾಗಲ್ಲ. ಅಯ್ಯೋ ದೇವ್ರೆ, ನಿನಗೆ ಗೊತ್ತಾಗಲ್ವಿ? ನನಗೆ ಗೊತ್ತಾಗುತ್ತೆ. ನಾನಿವಾಗ ಏನು ಮಾತಾಡೋ ಪರಿಸ್ಥಿತಿಗಿಲ್ಲ. ಯಾವ್ದನ ಆಗಲಿ ಯಾವ ಗಂಡನಾಗಲಿ ಸುಮ್ಮ ಮದುವೆ ಆಗಿ ಕಷ್ಟನ ಸುಖನ ಇರ್ತೀನಿ, ಎಲ್ಲಿ ಇರೋಕ್ಕಾಗಲ್ಲ. ಸುಮ್ಮನೆ ನೀನು ಯಾಕೆ ಇದು ಮಾಡ್ತೀಯ, ಸುಮ್ಮ ಮದುವೆ ಆಗಮ್ಮ ಅಂತೈತೆ. ಆ ಅತ್ತೆ ಮಾತು ಮೀರಲ್ಲ ಅಷ್ಟೇ ನಾನು.
ಇನ್ನೊಂದೆರಡು ಮುದ್ದೆ ತಂಬು ಒಂದು ಕುಕ್ಕರ್ ತರೋಕೆ ಅನ್ನನ. ಹ್ಞೂ ಕುಕ್ಕರೇ ಮುಂದ್ಕಿಕ್ಕು ನನಗೆ.
ಇಕ್ತೀನಿ ಉಣ್ಣಪ್ಪ ಸ್ವಾಮಿ, ಕುಕ್ಕರೇ ತಂದು ಇಕ್ತೀನಿ. ಅದು ಎಷ್ಟು ಉಣ್ಮಂತೆ ಅನ್ನ ಏನು ಸೊಸೈಟಾಗಿ ಅಕ್ಕಿ ಕೊಡ್ತಾರೆ ಮಸ್ತಾಗಿ. ಇಕ್ಕು, ಇಕ್ತೀನಿ ಉಣ್ಣು ಬಾರಮ್ಮ, ಕುಕ್ಕರೇ ಅಂತ ತಂದಿಕ್ಕು ಮುಂದಕ್ಕೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮಹಿ ನಾನ್ ವೆಜ್ ಪ್ರಿಯ. ಹ್ಞೂ ವೆಜ್ ಅಂದರೆ ಆಗಲ್ಲ, ನಾನ್ ವೆಜ್ ಅಂದರೆ ದಿನ. ನಿನ್ನೆ ಎರಡು ಕೆ ಜಿ ಮೀನು ಮಾಡಿದ್ವಿ, ಮೊನ್ನೆ ಒಂದು ಮೂರು ಕೆ ಜಿ ಮಟನ್ ಮಾಡಿದ್ವಿ. ಹಾಂ ನಾಳೆ ಕಾಲೆ ಬಿರಿಯಾನಿ ಫ್ರೈ ಎಲ್ಲ ಮಾಡ್ತೀವಿ, ನಾಡ್ದು ಕಾಲು ಸೂಪು ತಲೆಕಾಲು ಸಾರು ಮಾಡ್ತೀವಿ. ಹಿಂಗೇನೆ ಏನಾದರೂ ಮಾಡ್ತಾನೇ ಇರಬೇಕು. ಹ್ಞೂ ಆಮೇಲೆ ಕೈಮಾ ಮಾಡ್ತೀನಿ, ಕೈಮಾ ಉಂಡೆ ಮಾಡಿ.
ಮಾಡ್ತಾರಲ್ಲ, ಆ ಥರ ಕೈಮಾ ಉಂಡೆ ಮಾಡ್ತೀನಿ. ಕೈಮಾ ಉಂಡೆ ಮಾಡಿಬಿಟ್ಟು ಕೈಮಾ ಸಾರು ಮಾಡ್ತೀನಿ. ಮತ್ತು ಇನ್ನು ಏನೇನೋ ಮಾಡ್ತೀನಿ. ಇನ್ನೂ ಚೆನ್ನಾಗೆಲ್ಲ ಐಟಮ್ಗಳು ದಿನ ನಾನ್ ವೆಜ್ ಮಾಡಿಕ್ತೀನಿ. ಫಿಶ್ ಫ್ರೈ, ಫಿಶ್ಶು, ಸಾಂಬಾರು ಎಲ್ಲ ಮಾಡ್ತಾ ಇರ್ತೀನಿ. ಇನ್ನು ಏನೇನು ಥರ ನಾನ್ ವೆಜ್ಜಾಗೆ ಏನೇನು ಥರ ಇದೆ ಅದೆಲ್ಲ ಮಾಡ್ತೀನಿ. ಹ್ಞೂ ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.